Agni, forever on fire.
Kittur ಉತ್ಸವ ಚಾಲನೆ ವೇಳೆ ಸಿಎಂ ಬಟ್ಟೆಗೆ ಬೆಂಕಿ ತಗುಲ್ಬಿಟ್ಟಿದೆ. ಗನ್ಮ್ಯಾನ್ ಸಮಯ ಪ್ರಜ್ಞೆಯಿಂದ siddaramaiah ಪಾರಾಗಿದ್ದಾರೆ. ವಿಧಾನಸೌಧದ ಬಳಿ ಕಾರ್ಯಕ್ರಮದ ವೇಳೆ ನಡೆದಿರುವಂತಹ ಘಟನೆ ಇದು. ಕಿತ್ತೂರು ಉತ್ಸವಕ್ಕೋಸ್ಕರ ಈ ವಿಜಯ ಜ್ಯೋತಿ ಯಾತ್ರೆ ನಡೀತಾ ಇದೆ. ಈ ಉತ್ಸವಕ್ಕೆ ಚಾಲನೆ ನೀಡುವಂತಹ ಸಂದರ್ಭದಲ್ಲಿ siddaramaiah ನವರ ಶಲ್ಯಕ್ಕೆ ಅಲ್ಲೇ ಪಕ್ಕದಲ್ಲೇ ಇದ್ದಂತ ದೀಪದ ಬೆಂಕಿ ತಗುಲ್ಬಿಟ್ಟಿದೆ. ಸಮಯ ಪ್ರಜ್ಞೆಯಿಂದ ಗನ್ ಮ್ಯಾನ್ ಆ ಬೆಂಕಿಯನ್ನ ನಂದಿಸಿದ್ದಾರೆ. ಯಾವುದೇ ರೀತಿಯ ಅಪಾಯಗಳು siddaramaiah ನವರಿಗೆ ಆಗಿಲ್ಲ. ಸ್ವಲ್ಪ ಹೊತ್ತುಗಳ ಕಾಲ ಕೈಯಲ್ಲಿ ಹಿಡಿದು ನಿಂತ್ಕೊಂಡಿದ್ರು. ಆ ಶಲ್ಯವನ್ನ ಹಿಡಿದುಕೊಂಡ ತಕ್ಷಣನೇ ಗನ್ ಮ್ಯಾನ್ ಹೋಗಿ ಬೆಂಕಿಯನ್ನ ನಂದಿಸಿದ್ದಾರೆ. ಕಿತ್ತೂರು ಉತ್ಸವ ಜರುಗುತ್ತೆ ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ಮೂರರಿಂದ ಶುರುವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನಿಂದ ಯಾತ್ರೆ ಶುರುವಾಗಿದೆ. ವಿಧಾನಸೌಧದ ಬಳಿ ಯಾತ್ರೆ ಸಾಗುವಂತ ಸಂದರ್ಭದಲ್ಲಿ ಇವತ್ತು ಯಾತ್ರೆಗೆ siddaramaiah ನವರು ಚಾಲನೆ ಕೊಟ್ಟರು, ದೀಪವನ್ನ ಜ್ಯೋತಿಯನ್ನ ಬೆಳಗಿಸುವ ಮೂಲಕ. ಅದಾದ ಬಳಿಕ ರಥದ ಚಾಲನೆ ಸಂದರ್ಭದಲ್ಲಿ ಹಸಿರು ನಿಶಾನೆ ತೋರಿಸ್ತಾ ಇರ್ತಾರೆ. ಅದೇ ವೇಳೆ ಆ ದೀಪಕ್ಕೆ ಚಾಲನೆ, ದೀಪವನ್ನ ಅಂಟಿಸಿದ್ರಲ್ಲ, ದೀಪ ಹೊತ್ತಿಸಿದ್ರು, ಆ ದೀಪದ ಬೆಂಕಿ ಏನಿದೆ siddaramaiah ನವರ ಶಲ್ಯಕ್ಕೆ ಹೊತ್ಕೊಂಡ್ಬಿಟ್ಟಿದೆ. ಅಲ್ಲೇ ಇದ್ದಂತಹ ಗನ್ ಮ್ಯಾನ್ ಸಮಯ ಪ್ರಜ್ಞೆಯಿಂದ ಆ ಬೆಂಕಿಯನ್ನ ನಂದಿಸಿದ್ದಾರೆ. ಹೀಗಾಗಿ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಕಿತ್ತೂರು ಉತ್ಸವಕ್ಕೋಸ್ಕರ ಇವತ್ತಿನಿಂದ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ದೀಪ ಜ್ಯೋತಿಯ ಯಾತ್ರೆ ಎಲ್ಲಾ ಕಡೆನೂ ಕೂಡ ಸಂಚಾರ ಮಾಡುತ್ತೆ. ಇದು ಇವತ್ತು ವಿಧಾನಸೌಧದ ಎದುರುಗಡೆ siddaramaiah ನವರು ಈ ಉತ್ಸವಕ್ಕೆ ಚಾಲನೆ ಕೊಟ್ಟರು. ಮೊದಲು ದೀಪವನ್ನ ಬೆಳಗಿದ್ರು, ಅದಾದ ಬಳಿಕ ಹಸಿರು ನಿಶಾನಿಯನ್ನ ತೋರಿಸ್ತಾ ಇರ್ತಾರೆ ಈ ಕಿತ್ತೂರು ಉತ್ಸವದ ರಥ ಏನಿದೆ ಆ ರಥಕ್ಕೆ. ಆ ಸಂದರ್ಭದಲ್ಲಿ ಆ ದೀಪದ ಬೆಂಕಿ ಏನಿದೆ ಅವರ ಶಲ್ಯಕ್ಕೆ ಹೊತ್ಕೊಂಡ್ಬಿಟ್ಟಿದೆ. ಅಲ್ಲೇ ಇದ್ದಂತ ಅವರ ಗನ್ ಮ್ಯಾನ್ ತಕ್ಷಣವೇ ಸಮಯ ಪ್ರಜ್ಞೆಯಿಂದ ಆ ಬೆಂಕಿಯನ್ನ ನಂದಿಸಿದ್ದಾರೆ. ಈ ಹಿಂದೆ ಕೂಡ ಕಾವೇರಿ ನಿವಾಸದಲ್ಲಿ ಜನರ ಸಮಸ್ಯೆಯನ್ನ ಆಲಿಸುವಂತ ಸಂದರ್ಭದಲ್ಲಿ ಅವರ ಬೆರಳಿಗೆ ಗುಂಡು ಪಿನ್ ಚುಚ್ಕೊಂಡಿತ್ತು. ಅದೇ ರೀತಿಯಾಗಿ ಮತ್ತೊಂದು ಸಂಕಷ್ಟ ಇವತ್ತು ಕೂಡ ಎದುರಾಗಿತ್ತು. ಆ ಬೆಂಕಿ ತಗುಲ್ತಾ ಇದ್ದಂತೆಯೇ ಆ ಗನ್ ಮ್ಯಾನ್ ಆ ಸಂಕಷ್ಟವನ್ನ ದೂರ ಮಾಡಿದ್ದಾರೆ. ನೋಡಿ, ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. siddaramaiah ನವರು ಈ ಕಿತ್ತೂರು ಉತ್ಸವದ ಚಾಲನೆ ಕೊಡುವಂತ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಅಂದ್ರೆ ಆ ಬೆಂಕಿ ಅಂಟ್ಕೊಳ್ತಾ ಇದ್ದಂತೆಯೇ ಆ ಗನ್ ಮ್ಯಾನ್ ಬಂದು ಬೆಂಕಿಯನ್ನ ನಂದಿಸಿರೋದ್ರಿಂದ ಯಾವುದೇ ರೀತಿಯ ದೊಡ್ಡ ಅನಾಹುತ ಆಗಿಲ್ಲ. ಆಗ್ತಾ ಇದ್ದಂಥ ದೊಡ್ಡ ಅನಾಹುತವನ್ನ ಗನ್ ಮ್ಯಾನ್ ತಪ್ಪಿಸಿದ್ದಾರೆ ಅಂತಾನೆ ಹೇಳ್ಬೋದು.